ಭಾರತೀಯರ ಪಾಲಿಗೆ ಟೀ ಕಾಫಿ ಅಂದರೆ ಅದು ಬರೀ ಪಾನೀಯವಲ್ಲ, ಅದೊಂಥರ ಎಮೋಷನ್. ಖುಷಿಯಾದರೂ ಟೀ, ಬೇಜಾರಾದರೂ ಟೀ, ಫ್ರೆಂಡ್ಸ್ ಸಿಕ್ಕರೂ ಟೀ, ಒಬ್ಬರೇ ಇದ್ದು ಬೋರ್ ಆದರೂ ಟೀ. ಹೀಗೆ ಯರ್ರಾಬಿರ್ರಿ ಟೀ ಕಾಫಿ ಕುಡಿಯೋದು ಅಭ್ಯಾಸ ನಮ್ಮಲ್ಲಿ ಅನೇಕರಿಗಿದೆ. ಆದರೆ ಹೀಗೆ ಅತಿಯಾದ ಕೆಫೆನ್ ಸೇವನೆ, ಊಟ ತಿಂಡಿ ಜೊತೆಗೆ ಚಹಾ ಕಾಫಿ ಹೀರುವ ಅಭ್ಯಾಸ ಒಳ್ಳೆಯದ್ದೋ ಕೆಟ್ಟದ್ದೋ ತೋರಿಸ್ತೀವಿ ನೋಡಿ.
ಊಟ ತಿಂಡಿ ಜೊತೆಗೆ ಚಹಾ ಕಾಫಿ ಹೀರುವ ಅಭ್ಯಾಸ ಒಳ್ಳೆಯದ್ದ ಕೆಟ್ಟದ್ದ? ಭಾರತೀಯರಿಗೆ ಟೀ ಕಾಫಿ ಅಂದ್ರೆ ಕೇವಲ ಪಾನೀಯಗಳಲ್ಲ, ಇವು ಶಕ್ತಿವರ್ಧಕಗಳಂತೆ ನಮ್ಮನ್ನ ಸದಾ ಪೊರೆಯುತ್ತವೆ. ಬೆಳಗ್ಗೆ ಎದ್ರೆ ಚಹಾ, ಬೇಸರವಾದ್ರೆ ಚಹಾ, ಸಂತೋಷವಾದ್ರೂ ಚಹಾ, ಗೆಳೆಯರು ಸಿಕ್ಕರು ಚಹಾ, ಒಬ್ಬರೇ ಬೋರು ಬಂದ್ರೂ ಚಹಾ, ನಿದ್ದೆ ಬರುವ ಹಾಗನ್ಸಿದ್ರೆ ಚಹಾ, ಸುಸ್ತಾದ್ರೆ ಚಹಾ, ಮಳೆ ಬಂದ್ರೆ ಚಹಾ, ಚಳಿಯಾದ್ರೆ ಚಹಾ. ಹೀಗೆ ಚಹಾ ಇಲ್ಲದೆ ಜೀವನವೇ ಇಲ್ಲ ಅನ್ನುವಷ್ಟು ಚಹಾ ಕಾಫಿಯ ಜೊತೆಗೆ ನಂಟು. ಕಾಫಿ ಚಹಾ ಪ್ರಿಯರಂತೂ ಈ ಚಹಾ ಕಾಫಿಗಳು ಒಳ್ಳೇದಲ್ಲ, ಹಾಳು ಅನ್ನೋರ ಬಳಿ ಇವುಗಳಿಂದ ದೇಹಕ್ಕೆ ಒಳ್ಳೆಯದೂ ಇವೆ ಅನ್ನೋ ವಾದವನ್ನ ಗಟ್ಟಿಯಾಗಿ ಮಂಡಿಸ್ತಾರೆ. ಯಾಕಂದ್ರೆ ಬಹುತೇಕ ಭಾರತೀಯರಿಗೆ ಚಹಾ ಕೇವಲ ಪಾನೀಯವಲ್ಲ, ಅದೊಂಥರ ಭಾವನೆ. ಅದೇನೇ ಇರಲಿ, ನಮ್ಮಲ್ಲಿ ಅನೇಕರಿಗೆ ಚಹಾ ಅಥವಾ ಕಾಫಿಯನ್ನ ತಿಂಡಿಯ ಜೊತೆಗೆ ಹೀರೋ ಅಭ್ಯಾಸ ಇದೆ. ಕೆಲವರು ಎದ್ದ ಕೂಡಲೇ ಪೇಪರ್ ಕೈಗೆತ್ತಿಕೊಂಡು ಕಪ್ ಬಾಯಿಗಿಟ್ರೆ, ಇನ್ನು ಕೆಲವರಿಗೆ ತಿಂಡಿಯ ಜೊತೆಗೆ ಬೇಕು, ಮತ್ತೆ ಕೆಲವರಿಗೆ ಎದ್ದ ಕೂಡಲೇ ಕುಡಿದ್ರೂ ತಿಂಡಿಯ ಜೊತೆಗೆ ಮತ್ತೂ ಬೇಕು, ಮತ್ತೆ ಕೆಲವರಿಗೆ ಊಟದ ಜೊತೆಗೂ ಬೇಕು. ಊಟವಾದ ತಕ್ಷಣ ಒಂದು ಲೋಟ ತುಂಬ ಕಾಫಿ ಅಥವಾ ಚಹಾ ಹೀರೋ ಮಂದಿಯೂ ಇದ್ದಾರೆ. ಹಾಗಾದ್ರೆ ಹೇಗೆ ಚಹಾ ಕಾಫಿಯನ್ನ ಊಟ ತಿಂಡಿ ಜೊತೆಗೆ ಕುಡಿಯೋದು ಒಳ್ಳೆಯದು ಕೆಟ್ಟದ್ದು? ಈ ಪ್ರಶ್ನೆ ಹಲವರಲ್ಲಿ ಇರಬಹುದು. ಅಂಥವರಿಗೆ ಉತ್ತರ ಇಲ್ಲಿದೆ. ಚಹಾ ಅಥವಾ ಕಾಫಿ ಇಲ್ಲದೆ ಹಲವರು ತಮ್ಮ ದಿನವನ್ನ ಹೇಗೆ ಆರಂಭಿಸೋದು ಅನ್ನೋ ಯೋಚನೆಯನ್ನು ಮಾಡಲಾರರು. ಚಹಾ ಕಾಫಿಯಲ್ಲಿರೋ ಆಂಟಿ ಆಕ್ಸಿಡೆಂಟ್ಗಳು ದೇಹಕ್ಕೆ ಒಳ್ಳೆಯದು. ಇವು ನಮ್ಮ ದೇಹದಲ್ಲಿರುವ ವಿಷಕಾರಿ ಅಂಶಗಳನ್ನ ಹೊರಗೆ ಕಳುಹಿಸಲು ಸಹಾಯ ಮಾಡ್ತವೆ. ಈ ಎಲ್ಲ ವಾದಗಳು ಸರಿ, ಆದರೂ ಅತಿಯಾಗಿ ಕುಡಿಯೋದು ಒಳ್ಳೆಯದಲ್ಲ. ಜೊತೆಗೆ ಕಾಫಿ ಚಹಾದ ಜೊತೆ ಬಿಸ್ಕತ್, ರಸ್ಕ್, ಬ್ರೆಡ್ ಇತ್ಯಾದಿಗಳನ್ನು ತೆಗೆದುಕೊಳ್ಳೋದು ಕೂಡ ಒಳ್ಳೆಯದಲ್ಲ. ಅಷ್ಟೇ ಅಲ್ಲ, ತಿಂಡಿಯ ಜೊತೆಗೆ ಊಟದ ಜೊತೆಗೆ ಕಾಫಿ ಚಹಾ ಕುಡಿಯೋದು ಖಂಡಿತ ಒಳ್ಳೆಯದಲ್ಲ. ಯಾಕೆ ಗೊತ್ತಾ? ಚಹಾ ಅಥವಾ ಕಾಫಿಯಂಥ ಪೇಯಗಳನ್ನ ತಿಂಡಿಯ ಜೊತೆಗೆ ಕುಡಿದ್ರೆ ತಿಂದ ಆಹಾರದಲ್ಲಿರುವ ಪೋಷಕಾಂಶಗಳು ಸರಿಯಾಗಿ ದೇಹಕ್ಕೆ ಸೇರೋಲ್ಲ. ದೇಹಕ್ಕೆ ಅಗತ್ಯವಾದ ಪೋಷಕಾಂಶಗಳನ್ನ ನಾವು ಆಹಾರದ ಮೂಲಕ ಸೇವಿಸಿದಾಗ ಅವುಗಳು ಸಂಪೂರ್ಣವಾಗಿ ಸಮರ್ಪಕವಾಗಿ ದೇಹಕ್ಕೆ ಸೇರ್ತವೆ. ಇನ್ನು ಆಹಾರದಲ್ಲಿರೋ ಪೋಷಕಾಂಶಗಳು ಸರಿಯಾಗಿ ಹೀರಿಕೆಯಾಗಬೇಕಾದ್ರೆ ಸೂಕ್ತ ವಾತಾವರಣ ಇರಬೇಕು. ಎಲ್ಲ ಪೋಷಕಾಂಶಗಳು ಎಲ್ಲ ಸಂದರ್ಭ ಹೀರಿಕೊಳ್ಳಲ್ಪಡತ್ತೆ ಅನ್ನೋದಕ್ಕೆ ಗ್ಯಾರಂಟಿ ಇಲ್ಲ. ಆ ಸೂಕ್ತ ವಾತಾವರಣವನ್ನ ನಾವು ನಿರ್ಮಿಸಬೇಕು. ಕಾಫಿ ಅಥವಾ ಚಹಾದಲ್ಲಿ ಪಾಲಿಫಿನಾಲ್ ಹಾಗೂ ಟ್ಯಾನಿನ್ ಇರೋದ್ರಿಂದ ಇವುಗಳು ಆಹಾರದಿಂದ ಸಿಗುವ ಕಬ್ಬಿಣಾಂಶವನ್ನ ದೇಹ ಹೀರಿಕೊಳ್ಳದಂತೆ ಮಾಡ್ತವೆ. ಸಸ್ಯಾಧಾರಿತ ಕಬ್ಬಿಣಾಂಶವು ದೇಹಕ್ಕೆ ಸೇರುವ ಪ್ರಕ್ರಿಯೆ ನಿಧಾನ ಇರೋದ್ರಿಂದ ಹಾಗೂ ಈ ಕ್ರಿಯೆ ಕಾಫಿ ಹಾಗೂ ಚಹಾದ ಜೊತೆ ಇನ್ನೂ ಕಷ್ಟವಾಗುತ್ತೆ. ಕೇವಲ ಕಬ್ಬಿಣಾಂಶ ಮಾತ್ರವಲ್ಲ, ಬೇರೆ ಪೋಷಕಾಂಶಗಳು ಕೂಡ ದೇಹಕ್ಕೆ ಸರಿಯಾದ ಪ್ರಮಾಣದಲ್ಲಿ ಸೇರದೆ ಪೋಲಾಗಿ ಬಿಡುತ್ತೆ. ಹಾಗಾಗಿ ಚಹಾ ಕಾಫಿಯನ್ನ ಊಟ ತಿಂಡಿಯ ಜೊತೆಗೆ ಅಥವಾ ಇತರ ಆಹಾರದ ಜೊತೆಗೆ ಸೇವಿಸುವ ಅಭ್ಯಾಸವನ್ನ ಕಡಿಮೆ ಮಾಡಿ.
ಸಾಧ್ಯವಾದರೆ ಕನಿಷ್ಠ ಅಂದರೆ ಒಂದು ಗಂಟೆಯ ಸಮಯ ಕೊಡಿ, ನಂತರ ಸೇವಿಸಿ. ಚಹಾ ಕಾಫಿ ಚಟವಾಗದೆ ಅದು ದಿನಕ್ಕೆ ಹೆಚ್ಚೆಂದರೆ ಎರಡು ಬಾರಿ ಇರಲಿ. ಅತಿಯಾಗದಂತೆ ಹಿತಮಿತವಾಗಿ ಚಹಾ ಕಾಫಿ ಸೇವಿಸೋದು ಯಾವತ್ತಿಗೂ ಒಳ್ಳೆಯದು, ನೆನಪಿಡಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.